ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. kathegudu YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ kathegudu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಕ್ತಾ ಇರೋ ಕತೆಗಳು ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಅರುಣಾನುರಾಗದ 44ನೇ ಸಂಚಿಕೆಯನ್ನು ನೀವೆಲ್ಲರೂ ನೋಡಿ ಖುಷಿಪಟ್ಟಿದ್ದೀರಾ ಅಂತ ಭಾವಿಸ್ತಾ 45ನೇ ಸಂಚಿಕೆಯನ್ನು ಶುರು ಮಾಡೋಣ. ಸೂರ್ಯ ನವಿ ಮಾತಾಡಿ ಅರುಣ ಬಳಿ ಬರೋ ಅಷ್ಟರಲ್ಲಿ ಪೂಜಾ ಬಂದು ಕೂತಿರ್ತಾಳೆ. ಏನಮ್ಮ ಮಹಾರಾಣಿ, ನಾನು ನೆನಪೇ ಇಲ್ವಾ? ನಾವೇ ಫೋನ್ ಮಾಡಿಸಿ ಕರ್ಸ್ಕೋಬೇಕಾ ಅಂತೇಳಿದ್ಲು ಅರುಣ. ಅಯ್ಯೋ ರಾಮ, ಹಾಗೇನಿಲ್ಲ, ನೀನು ಬೇರೆ ಇಲ್ಲ, ಆಫೀಸ್ ಕೆಲಸ ಜಾಸ್ತಿ ಬೇರೆ, ಅದು ಅಲ್ಲದೆ ನಿಮ್ಮನೆಯವ್ರಿಗೆ ಸುಳ್ಳು ಹೇಳಿರೋದ್ರಿಂದ ಅವ್ರ ಕಣ್ಣಿಗೆ ಬೀಳದೆ ಇರೋ ಹಾಗೆ ಓಡಾಡಬೇಕಲ್ಲ, ಅದೇ ಕಷ್ಟ ಆಗಿಬಿಟ್ಟಿತ್ತು. ಮತ್ತು ಡಾಕ್ಟ್ರು ಸಂಜಯ್ ಬೇರೆ ಸುಮಾರು ಸರಿ ಫೋನ್ ಮಾಡಿದರು, ನಾನೇ ತೆಗಿಲಿಲ್ಲ. ಸುಮ್ಮನೆ ಯಾಕೆ, ಮೊದಲೇ ನನ್ನ ಬಾಯಿ ಜೋರು, ಮಾತಾಡ್ತಾ ಮಾತಾಡ್ತಾ ಹೇಳಿಬಿಡ್ತೀನಿ ಅಂತ. ಅಲ್ಲದೆ ಇಲ್ಲಿ ಬಂದರೆ ನಿನ್ನ ಜೊತೆ ಇರೋಕ್ಕೆ ನಿಮ್ಮವರು ಬಿಡಬೇಕಲ್ಲ, ಎಲ್ಲದಕ್ಕೂ ಅವರೇ ಮುಂದೆ ಬರ್ತಾರೆ. ನಿನ್ನ ನೋಡ್ಕೊಳ್ಳೋಕ್ಕೆ ಅವರೊಬ್ಬರೇ ಸಾಕು, 100 ಜನ ಇದ್ದಂಗೆ. ನಾವೆಲ್ಲ ಬಂದರೂ ಸುಮ್ಮನೆ ಆಚೆ ಕೂತ್ಕೊಂಡು ಯಾವಾಗಾದರೂ ಒಂದು ಸರಿ ಮುಖ ನೋಡಿ ಹೋಗಬೇಕಷ್ಟೆ. ಏನು ಪುಣ್ಯ ಮಾಡಿದ್ಯಾ ಡಿಯರ್ ನೀನು ಎನ್ನುತ್ತಾ ನಕ್ಕಳು ಪೂಜಾ. ಅರುಣ, ಈಗ ಆರಾಮಾಗಿದೆಯಾ ತಾನೇ? ಆಫೀಸಲ್ಲಿ ಪೊಲೀಸ್ ಕಂಪ್ಲೇಂಟ್ ಆದಮೇಲೆ ಯಾರೂ ಎಲ್ಲಿಗೂ ಓಡಾಡೋದು ತುಂಬ ಕಷ್ಟ ಆಗಿದೆ. ರಾಜೇಶ್ನ ವಿಚಾರಣೆಗೆ ನಿನ್ನೆ ಕರ್ಕೊಂಡು ಹೋಗಿದ್ರು. ಸೆಕ್ಯೂರಿಟಿ ಗಾರ್ಡ್ ಇವಾಗ ಚೇತರಿಸ್ಕೊಂಡಿದ್ದಾನೆ. ಆ ರೌಡಿಗಳನ್ನು ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ ಅಂತ ನಿನ್ನೆ ಪೊಲೀಸ್ MD ಹತ್ರ ಮಾತಾಡಿ CCTV videos ತೊಗೊಂಡು ಹೋಗಿದ್ದಾರೆ. ರೌಡಿಗಳು ಅಂದಕ್ಷಣ ಅರುಣ ಮುಖದಲ್ಲಿ ಭಯದ ನೆರಿಗೆ ಆತಂಕ ಮಡುಗಟ್ಟಿತ್ತು. ಜೊತೆಗೆ ಹೆಚ್ಚಾಗಿ ಬೆವರತೊಡಗಿದಳು. ಏನಾಯ್ತೆ ಅರು, ಆರಾಮಾಗಿದೆಯಾ ತಾನೇ? ನಾನು ಒಳ್ಳೆ ವಿಷಯನೇ ಹೇಳ್ತಾ ಇದ್ದೀನಿ, ನೀನು ಯಾಕಿಷ್ಟು ಗಾಬರಿ ಆಗ್ತಾ ಇದೆಯಾ? ಪೂಜಾಳ ಮಾತು ಕೇಳುತ್ತಲೇ ಅರುಣ ಅಳೋಕೆ ಶುರು ಮಾಡಿದ್ಲು. ಹತ್ತಿರ ಬಂದ ಪೂಜಾ ಕಣ್ಣೀರು ಒರೆಸುತ್ತಾ, ಏನಾದರೂ ಸಮಸ್ಯೆ ಆಯಿತಾ, ಯಾಕೆ ಅಳ್ತಾ ಇದೆಯಾ ಎನ್ನುತ್ತಾ ತಲೆ ನೇವರಿಸಿ ಕೇಳಿದಳು. ಪೂಜಾ, ನಾನೆಷ್ಟೋ ಕನಸು ಆಸೆ ಕಟ್ಟಿದ್ದೆ, ಆದರೆ ಅದೆಲ್ಲ ಹುಸಿ ಆಗೋ ಕಾಲ ಬಂತ ಅಂತ ಭಯ ಆಗ್ತಿದೆ. ನಿಂಗೂ ಗೊತ್ತು, ನಾನು ಯಾವುದೇ ನಿರ್ಧಾರ ತಗೊಂಡ್ರೂ ಅದನ್ನು ಅಳೆದು ತೂಗಿ ವಿಚಾರ ಮಾಡಿನೇ ತಗೊಳ್ತೀನಿ ಅಂತ. ಮೊದಲನೇ ಸರಿ ಸೂರ್ಯ ವಿಷಯದಲ್ಲೇ ದುಡುಕಿದ್ನ ಅನ್ಸೋಕೆ ಶುರುವಾಗಿದೆ ಕಣೆ ಎಂದಳು ಅರುಣ. ಏನಾಯ್ತೆ ಅಂಥದ್ದು? ಸೂರ್ಯ 24 ಕ್ಯಾರೆಟ್ ಗೋಲ್ಡ್, ಅವನ ಮೇಲೆ ನಿಂಗೆ ಅನುಮಾನನಾ ಎಂದೇಳಿದ್ಲು ಪೂಜಾ. ಅನುಮಾನ ಅಲ್ಲ, ಮೊನ್ನೆ ನಾನೇ ನನ್ನ ಪ್ರೀತಿ ಬಗ್ಗೆ ಅವನ ಹತ್ರ ಹೇಳಿ ನಿನ್ನ ಜೀವನದಲ್ಲಿ ನಿಮ್ಮ ಜೊತೆ ಸಪ್ತಪದಿ ತುಳಿಯೋಕ್ಕೆ ಅವಕಾಶ ಕೊಡ್ತೀರಾ ಅಂತ ಕೇಳಿದೆ. ಆದರೆ ಅವನು ನಾವೆಲ್ಲ ಇಷ್ಟು ದಿನ ನೋಡಿದ ಸೂರ್ಯನೇ ಬೇರೆ, ನಿಜವಾದ ಸೂರ್ಯನೇ ಬೇರೆ ಪೂ ಎಂದು ಪೂಜಾಳ ಹತ್ರ ಹೇಳಿದ್ಲು. ಅಂದರೆ ಏನು ಹೇಳ್ತಿದ್ಯಾ ಅರುಣ ನೀನು? ಇವಾಗ ನಮ್ಮ ಮುಂದೆ ಓಡಾಡ್ತಿರೋ ಸೂರ್ಯನ ಅಸಲಿ ಮುಖ ಬೇರೆಯೇ ಇದೆಯಾ? ಪೂಜಾಳ ಮುಖದಲ್ಲಿ ಆಶ್ಚರ್ಯ ಎದ್ದು ಕಾಣ್ತಾ ಇತ್ತು. ಇವಾಗಿರೋ ಸೂರ್ಯ ಅಸಲಿನೇ, ಬದಲಾಗಿದ್ದಾನೆ. ಆದರೆ ಅವನ ಹಿಂದಿನ ಜೀವನದ ಬಗ್ಗೆ ನನ್ನ ಹತ್ರ ಹೇಳ್ಕೊಂಡ. ಸೂರ್ಯ ಒಬ್ಬ ಭಯಾನಕ ರೌಡಿ, ಸಿಕ್ಕದವರನ್ನು ಪಾಪದವರನ್ನು ಹಿಂಸೆ ಮಾಡಿ ಸಾಯಿಸಿ ಜೀವನ ನಡೆಸ್ತಾ ಇದ್ದ ಒಬ್ಬ ಕ್ರೂರಿ. ಛೇ, ಈ ಹಿಂಸೆ ರಕ್ತಗಳ ಮಧ್ಯೆ ಬೆಳೆದ ಕಟು ಮನಸ್ಸಿನ ಕೊಲೆಗಾರ ಅವನು. ಅವನನ್ನು ಸಾಕಿರೋರಿಗೋಸ್ಕರ ಏನು ಬೇಕಾದರೂ ಮಾಡ್ತಿದ್ದ ಹಳೆ ಸೂರ್ಯ. ಇದೆಲ್ಲ ಹೇಳಿ ನಿಮ್ಮಿಂದ ನಾನು ನೀವು ಸಿಕ್ಕ ಕ್ಷಣದಿಂದ ಬದಲಾಗಿದ್ದೀನಿ, ನಿಮ್ಮ ಮೇಲೆ ನಿಮಗೋಸ್ಕರ ಯಾರಿಗೂ ಹಿಂಸೆ ಮಾಡದೆ ನ್ಯಾಯ ರೀತೀಲಿ ದುಡಿದು ಜನ ಆಶ್ಚರ್ಯ ಪಡೋ ರೀತೀಲಿ ಬದುಕಬೇಕು ಅಂತ ಇದ್ದೀನಿ. ನಮ್ಮವರೇ, ನೀವು ಆತುರದ ನಿರ್ಧಾರ ಮಾಡದೆ ನಿಮ್ಮ ಕುಟುಂಬದ ಬಗ್ಗೆ ಆಲೋಚನೆ ಮಾಡಿ ನಿರ್ಧಾರ ಮಾಡಿ. ನನಗೆ ನಿಮ್ಮ ಪ್ರೀತಿ ಸಿಗದೇ ಇದ್ದರೂ ಪರವಾಗಿಲ್ಲ, ನಾನು ನಿಮ್ಮನ್ನು ಮಾತ್ರ ದೇವತೆ ಥರ ಮನಸ್ಸಲ್ಲಿಟ್ಟು ಪೂಜೆ ಮಾಡ್ತಾ ಪ್ರೀತಿಸ್ತಾ ಆರಾಧಿಸ್ತಾ ನಿಮ್ಮ ನೆನಪಲ್ಲೇ ಜೀವನ ಕಳೀತೀನಿ. ಆದರೆ ನೀವು ಒಪ್ಕೊಂಡ್ರೆ ನಿಮ್ಮನ್ನು ಒಂದು ಚೂರು ನೋವು ಕೊಡದ ರೀತಿ ನೋಡ್ಕೋತೀನಿ. ನೀವು ನನ್ನ ಜೀವನದ ಬೆಳಕಾಗಿ ಬರ್ತೀರಾ ಇಲ್ವಾ ನಿಮಗೆ ಬಿಟ್ಟಿದ್ದು. ಇದೆಲ್ಲ ಹೇಳಬೇಕಿತ್ತು, ಹೇಳಿದ್ದೀನಿ. ಕೊನೆಗೆ ಯಾವುದೇ ನಿರ್ಧಾರ ನಿಮಗೆ ಬಿಟ್ಟಿದ್ದು ಅಂತ ಹೇಳಿ ಹೋದ. ಈಗ ನಾನು ಅಡಕತ್ರಿಯಲ್ಲಿ ಸಿಕ್ಕ ಅಡಕೆಯಂತಾಗಿದೆ ನನ್ನ ಪರಿಸ್ಥಿತಿ. ನೀನೇ ಹೇಳು ಪೂಜಾ, ನಾನು ಏನು ಮಾಡಲಿ ಎಂದಳು ಅರುಣ. ಇಷ್ಟೆಲ್ಲ ಕೇಳಿದ ಮೇಲೆ ಪೂಜಾ ಒಂದು ಕ್ಷಣ ಅವಕ್ಕಾದರೂ ತಕ್ಷಣ ಸುಧಾರಿಸ್ಕೊಂಡು, ನಿನ್ನ ಪರಿಸ್ಥಿತಿ ನನಗೂ ಅರ್ಥ ಆಗತ್ತೆ ಅರು. ಈ ಪ್ರೀತಿನೇ ಹಾಗೆ, ಒಂಥರ ಮಾಯೆ ಇದ್ದ ಹಾಗೆ. ಯಾರನ್ನ ಯಾವಾಗ ಹೇಗೆ ಬೇಕಾದರೂ ಬದಲಾಯಿಸೋ ಶಕ್ತಿ ಪ್ರೀತಿಗಿದೆ. ಉದಾಹರಣೆಗೆ ನಿನ್ನ ಎದುರಿಗೆ ಕೂತಿರೋ ನಾನೇ ಇಲ್ವಾ ನೋಡು, ನೀನೇ ಯೋಚನೆ ಮಾಡು, ನಾನೆಷ್ಟು ಫಾಸ್ಟ್ ಲೈಫ್ ಹುಡುಗಿ ಅಂತ. ಈ ಪ್ರೀತಿ ಪ್ರೇಮ ಅಂದ್ರೇ ಮೈ ಉರಿಯೋದು. ಆದರೆ ನೋಡು, ರಾಜೇಶ್ ಸಿಕ್ಕಿದಾಗ ನಿನ್ನ ಹತ್ರ ನಾನು ಏನು ಹೇಳಿದ್ದೆ ನೆನಪಿದ್ಯಾ? ಅವನು ಹಿಂದೆ ಬಿದ್ದಿದ್ದಾನೆ, ಬೀಳಲಿ, ಟೈಮ್ ಪಾಸ್ ಆಗ್ತಾನೆ, ಸೆಕ್ಯೂರಿಟಿಗೆ ಒಬ್ಬ ಅಂತ ಇರ್ತಾನೆ ಅಂತೆಲ್ಲ ಮಾತಾಡಿದ್ದೆ. ಅವನು ಹಳ್ಳಿ ಹುಡುಗ, ನನಗೂ ಅವನಿಗೂ ಸೆಟ್ ಆಗೋಲ್ಲ, ಅಂಥದ್ರಲ್ಲಿ ಲವ್ ಎಲ್ಲ ಅಂತೆಲ್ಲ ಹೀಯಾಳಿಸಿದ್ದೆ. ಈಗ ನೋಡು, ಅವನ ಜೊತೆ ಇದ್ದು ಇದ್ದು ಅವನ ಮುಗ್ಧತೆನ, ಅವನ ಒಳ್ಳೆತನನ ನನ್ನೇ ಬದಲಾಯಿಸಿ ನಾನು ಅವನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಹಾಗೆ ಮಾಡಿದೆ. ಸೂರ್ಯನ ನಾನು ನೋಡಿದ ಹಾಗೆ ಅವನು ಮೊದಲು ಹೇಗಿದ್ನೋ ಗೊತ್ತಿಲ್ಲ, ಆದರೆ ನೀನು ಅವನ ಜೀವನದಲ್ಲಿ ಬಂದ ಮೇಲೆ ಪುಟಕ್ಕಿಟ್ಟ ಬಂಗಾರದ ಥರ ಆಗಿದ್ದಾನೆ. ನಿನ್ನ ಅವನಷ್ಟು ಪ್ರೀತಿಸೋ ಇನ್ನೊಬ್ಬ ಈ ಜನ್ಮದಲ್ಲಿ ಹುಟ್ಟಿರೋಕೆ ಸಾಧ್ಯನೇ ಇಲ್ಲ. ವಾಲ್ಮೀಕಿ ಮಹರ್ಷಿ ಕೂಡ ಒಬ್ಬ ದೊಡ್ಡ ಕಳ್ಳ. ಅವರು ಬದಲಾಗಿ ರಾಮಾಯಣ ಅಂತ ಮಹಾನ್ ಗ್ರಂಥನೇ ರಚನೆ ಮಾಡಲಿಲ್ವಾ ಹೇಳು? ಬದಲಾಗಿರೋರಿಗೆ ಪ್ರೋತ್ಸಾಹ ಕೊಡಬೇಕು, ಅವ್ರ ಜೊತೆ ನಿಂತು ಬದಲಾವಣೆಯ ಬೆಳಕು ತರಬೇಕು ಅರುಣ.
Past is past, ಅದನ್ನೆಲ್ಲ ಫ್ಯೂಚರ್ನಲ್ಲಿ ತೊಗೊಂಡು ಬಂದು ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ. ನೀನೇ ಹೇಳ್ತಿದ್ದೆ ಅವನಿದ್ರೆ ಧೈರ್ಯ ಇದ್ದಾಗೆ, ಯಾವತ್ತೂ ಲವ್ you ಅಂದವನಲ್ಲ, ಆದರೆ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂದವನು ಅವನು ಅಂತ. ಅದಕ್ಕಿಂತ ಇನ್ನೇನು ಬೇಕು ಹೇಳು? ಇದೇನಪ್ಪ ಇವಳು ಫ್ರೆಂಡಾಗಿ ಒಬ್ಬ ರೌಡಿನ ಪ್ರೀತಿ ಮಾಡು ಅಂತ ಹೇಳ್ತಾಳೆ ಅಂತ ಅನ್ಕೋಬೇಡ. ನೀನು ನನ್ನ ಮಾತು ಕೇಳಬೇಡ, ನಿನ್ನ ಮನಸ್ಸಿನ ಮಾತನ್ನಷ್ಟೇ ಕೇಳು, ಗೊತ್ತಾಯ್ತಾ? ಅದಕ್ಕೆ ಮಾತ್ರ ಗೊತ್ತು ನಿಜವಾದ ನಿರ್ಧಾರ. ನಿನ್ನ ಒಳ್ಳೆ ಫ್ರೆಂಡಾಗಿ ನಿನ್ನ ಒಳ್ಳೆಯದಷ್ಟೇ ನನಗೆ ಮುಖ್ಯ. ನೋಡು, ಯೋಚನೆ ಮಾಡು. ಕೈಯಲ್ಲಿರೋ ತುಪ್ಪ ಕರಗಿದ ಮೇಲೆ ಕರಗಿ ಹೋಯಿತು ಅಂತ ಯೋಚನೆ ಮಾಡಿದ್ರೆ ಏನೂ ಸಿಗಲ್ಲ. ಕರಗೋಕ್ಕೂ ಮುಂಚೆ ನಮ್ಮ ಉಪಯೋಗಕ್ಕೆ ಬಳಸ್ಕೊಂಡ್ರೆ ಆ ತುಪ್ಪಕ್ಕೂ ಸಾರ್ಥಕ, ನಮಗೂ ನೆಮ್ಮದಿ. ನೀನೇನು ನಂತರ ದಡ್ಡಿಯಲ್ಲ. ಸೂರ್ಯ ಜೊತೇಲಿದ್ದರೆ ಅಪ್ಪ ಅಮ್ಮಂಗೂ ಒಂದು ಗಂಡು ಮಗನ ಥರ ಆಸರೆ ಆಗ್ತಾನೆ. ಅವನ ಹಿಂದಿನ ಜೀವನದ ಮರೆತು ಮುಂದೆ ಆಗೋದನ್ನು ಇಬ್ಬರು ನೋಡಿ, ಗೊತ್ತಾಯ್ತಾ? ಇಲ್ಲಾಂದರೆ ಹೇಳು, ಸೂರ್ಯನ ಒಳ್ಳೆಯತನಕ್ಕೆ ನಾನೇ ಕರ್ಗೋಗಿದ್ದೀನಿ, ನಾನೇ ಮದುವೆ ಆಗಿಬಿಡ್ತೀನಿ, ಓಕೆನಾ? ಆಮೇಲೆ ಹೊಟ್ಟೆ ಉರಿ ಬರಬೇಡ ಎಂದು ನಗಿಸುತ್ತಾ ಅವಳ ಮನಸ್ಸಿನ ಗೊಂದಲಗಳಿಗೆ ಸೂಕ್ತ ಪರಿಹಾರ ಕೊಟ್ಟು ಅರುಣಾಳಿಗೆ ಒಂದು ನಿರ್ಧಾರಕ್ಕೆ ಬರಲು ಗಂಟಾಗಿದ್ದ ತೊಡರುಗಳನ್ನು ಸೂಕ್ಷ್ಮವಾಗಿ ಬಿಡಿಸಿದಳು ಪೂಜಾ. ಪೂಜಾಳ ಮಾತುಗಳಿಂದ ಒಂದು ಕ್ಲಾರಿಟಿ ಸಿಕ್ಕಿತ್ತಾದರೂ ಅರುಣ ತನ್ನ ಮೌನ ಮುರಿಯದೆ ಸುಮ್ಮನೆ ಇದ್ದಳು. ವಾರ್ಡ್ ಒಳಗೆ ಬಂದ ನವೀನ್ ಮತ್ತು ಸೂರ್ಯ ಪೂಜಾಳನ್ನು ನೋಡಿ, ಅರೆ ಪೂಜಾ ಮೇಡಮ್ ಯಾವಾಗ ಬಂದ್ರಿ? ನೀವೇನ್ರಿ ಫ್ರೆಂಡ್ನ ಮರ್ತೇ ಬಿಟ್ಟಿದ್ದೀರಾ? ಆವಾಗವಾಗ ಬಂದು ಮಾತಾಡಿಸ್ಕೊಂಡು ಹೋಗಿದ್ರೆ ಅರುಣ ಮೇಡಮ್ಗೂ ಸ್ವಲ್ಪ ಮನಸ್ಸು ಹಗುರ ಆಗ್ತಿತ್ತು, ಖುಷಿನೂ ಆಗಿರೋದು. ಒಬ್ಬರು ಹೆಣ್ಮಗಳು ಜೊತೇಲಿದ್ದಂಗೆ ಆಗೋದು. ನಾವು ಸುತ್ತ ಬರೀ ಗಂಡು ಮಕ್ಕಳಿದ್ದೀವಿ, ನಮ್ಮ ಹತ್ರ ಕೆಲವೊಂದನ್ನು ಹೇಳ್ಕೊಳ್ಳೋಕ್ಕೆ ಅರುಣ ಮೇಡಮ್ಗೂ ಸ್ವಲ್ಪ ಮುಜುಗರ ಆಗಿರಬೇಕು ಅಲ್ವಾ? ನಾವೆಷ್ಟೇ ಚೆನ್ನಾಗಿ ನೋಡಿಕೊಂಡ್ರೂ ಫ್ರೆಂಡ್ ಇಲ್ಲ ಅನ್ನೋ ಬೇಜಾರು ಅವರಿಗಾಗಿರುತ್ತೆ. ಇಲ್ಲ ಸೂರ್ಯ, ಆಫೀಸ್ ಕೆಲಸ ಅರು ಇಲ್ಲದೆ ತುಂಬ ಪೆಂಡಿಂಗ್ ಇತ್ತು, ಸೊ ನಾನು ಅಲ್ಲೇ ಸ್ಟಕ್ ಆಗಿಬಿಟ್ಟೆ. ಅವಳ ಹತ್ರ ಸಾರಿ ಕೇಳಾಯಿತು ಬಿಡಿ. ಏನೋ ನಿಮ್ಮನ್ನು ಕ್ಷಮಿಸೋ ಅಷ್ಟು ಸುಲಭವಾಗಿ ನಮ್ಮನ್ನು ಕ್ಷಮಿಸಿ ಒಪ್ಕೊಂಡ್ರೆ ಬಡ ಜೀವ ಬದುಕುತ್ತೆ, ನಿಧಾನವಾಗಿ ಹೇಳ್ಕೊಂಡ ಸೂರ್ಯ. ಏನು ಸೂರ್ಯ ಎಂದು ಕೇಳಿದ್ಲು ಪೂಜಾ. ಏನಿಲ್ಲ ಮೇಡಮ್ ಅವರೇ, ಅಂದಂಗೆ ನಿಮ್ಗೆ ಇವನ ಪರಿಚಯ ಇರಬೇಕಲ್ವಾ ನವೀನ್? ನೋಡಿದ್ದೆ ಅವತ್ತು ಅಡ್ಮಿಟ್ ಮಾಡೋ ದಿನ, ಮಾತಾಡೋಕ್ಕೆ ಟೈಮ್ ಆಗಲಿಲ್ಲ. ನನ್ನ ಗೆಳೆಯ ಡಾಕ್ಟ್ರ್ ಓದ್ತಾ ಇದ್ದಾನೆ, ಇದೇ ಜ್ಞಾನಭಾರತಿ ಕಾಲೇಜಲ್ಲಿ. ಪೂಜಾ ಮತ್ತು ನವಿ ಒಬ್ಬರಿಗೊಬ್ಬರು ಶೇಕ್ ಹ್ಯಾಂಡ್ ಮಾಡುತ್ತಾ ಪರಸ್ಪರ ನಕ್ಕು ತಮ್ಮ ತಮ್ಮ ಪರಿಚಯ ಮಾಡಿಕೊಂಡರು. ಅಂದಾಗೆ ನವೀನ್ ಇವರು ನಮ್ಮೋರು ಅನ್ನೋಕೆ ಹೋದ ಸೂರ್ಯ ನಾಲಿಗೆ ತಡವರಿಸಿ ಮಾತನ್ನು ತುಂಡರಿಸಿ ಅರುಣ ಮೇಡಮ್ ಎಂದನು. ಅಲ್ಲಿದ್ದ ಎಲ್ಲರೂ ಸೂರ್ಯನ ಮಾತಿಗೆ ಅವಕ್ಕಾಗಿ ಸುಮ್ಮನೆಯಾದರು. ನವಿ ಮೌನ ಮುರಿದು, ಹೇಗಿದ್ದೀರಾ ಮೇಡಮ್, ನೋವೇನೂ ಇಲ್ವಾ, ಆರಾಮ ಎಂದನು. ಹಾಂ ನವೀನ್, ಆರಾಮಾಗಿದ್ದೀನಿ ಎನ್ನುತ್ತಾ ಕೃತಕ ನಗು ನಕ್ಕು ನೀವು ಹೇಗಿದ್ದೀರಾ ಅಂದಳು ಅರುಣ.
ಪೂಜಾ, ನಾನು ಡಾಕ್ಟ್ರ್ ಹತ್ರ ಮಾತಾಡಿ ಬರ್ತೀನಿ, ಹೊಲಿಗೆ ಯಾವಾಗ ತೆಗಿತಾರೆ ಕೇಳಿ ಬರ್ತೀನಿ. ಆ ಟೈಮ್ನಲ್ಲಿ ನಾನು ಅರುಣ ಜೊತೆ ಇದ್ದರೆ ಒಳ್ಳೇದನ್ಸುತ್ತೆ ಎಂದು ಹೇಳಿ ಹೊರಡಲು ಅನುವಾದಳು. ಪೂಜಾ ಹಿಂದೆ ಸೂರ್ಯ ಕೂಡ ಇರಿ ಮೇಡಮ್ ನಾನು ಬರ್ತೀನಿ ಎಂದು ನವಿ ಒಬ್ಬನ್ನ ಬಿಟ್ಟು ಪೂಜಾ ಜೊತೆಯಲ್ಲೇ ಹೋದ. ನವಿ ಅರುಣಾಳನ್ನು, ಮತ್ತೇನು ಮೇಡಮ್ ಸಮಾಚಾರ, ಎಲ್ಲ ಆರಾಮ್ ತಾನೆ, ಏನೂ ತೊಂದರೆ ಆಗಲಿಲ್ಲ ಅಲ್ವಾ ಹಾಸ್ಪಿಟ್ಲಲ್ಲಿ ಎಂದ. ಇಲ್ಲ ನವೀನ್, ಏನೂ ತೊಂದರೆ ಇಲ್ಲ, ಎಲ್ಲರೂ ತುಂಬ ಚೆನ್ನಾಗಿ ಕೇರ್ ತೊಗೊಂಡ್ರು, ಟ್ರೀಟ್ಮೆಂಟ್ ಮಾಡಿದ್ರು ಎಂದಳು ಅರುಣ. ಅರುಣ ಅವರೇ, ಯಾಕೆ ಬೇಜಾರಲ್ಲಿದ್ದೀರಾ? ಸೂರ್ಯ ನಮ್ಮೋರೇ ಅನ್ನೋಕೆ ಹೋಗಿ ಅರ್ಧಕ್ಕೆ ನಿಲ್ಲಿಸಿ ಮೇಡಮ್ ಅಂದಿದ್ದಕ್ಕೆ ಬೇಜಾರಾಯ್ತಾ? ನೋಡಿ, ನಿಮಗೆ ಬೇಜಾರಾಗಬಾರ್ದು ಅಂತ ಅವನು ಬೇಜಾರು ಮಾಡ್ಕೋತಾನೆ ಅಂತ ನೀವು ಎಷ್ಟು ಒದ್ದಾಡ್ತಾ ಇದ್ದೀರಾ? ನೀವು ಗಮನಿಸಿದ್ದೀರಾ ಅವನಿಗೆ 3 ದಿನದಿಂದ ಹೇಗಿದ್ದಾನೆ ಸೂರ್ಯ, ಹೇಗಾಗಿದ್ದಾನೆ? ಪ್ಲೀಸ್, ನಾನು ಅವನ ಗೆಳೆಯ ಆಗಿ ನಿಮ್ಮ ಹತ್ರ ಹೇಳೋದಿಷ್ಟೆ, ಅವನೊಬ್ಬ ಹೊರಟ ಮೇಡಮ್. ಅವನಿಗೆ ಪ್ರೀತಿ ಅಂದ್ರೇ ಗೊತ್ತಿರಲಿಲ್ಲ. ಅವ್ನು ಯಾರನ್ನು ಹಚ್ಕೊಳ್ತಾನೋ ಅವರೇ ತನ್ನ ಪ್ರಾಣ ಅಂದ್ಕೊಂಡು ಅವರನ್ನು ಎದೆಲಿಟ್ಟು ಕಾಪಾಡ್ತಾನೆ. ಶುದ್ಧ ಒರಟನ ಬಾಳಲ್ಲಿ ತಂಗಾಳಿಯಾಗಿ ಬಂದು ಅವನ ಎದೆಲಿ ಪ್ರೀತಿ ದೀಪ ಹಚ್ಚಿದ್ದೀರ. ಆ ದೀಪ ಭೂತಕಾಲದ ಕೆಟ್ಟ ಬಿರುಗಾಳಿಗೆ ಸಿಲುಕಿ ಹಾರಿ ಹೋಗೋಕೆ ಬಿಡಬೇಡಿ ಅರುಣ. ಅವನೊಂಥರ ಜೇಡಿ ಮಣ್ಣಿನ ಹಾಗೆ, ನೀವು ಹೇಗೆ ಆಕಾರ ಕೊಡ್ತೀರೋ ಹಾಗೆ ಹಾಕ್ತಾನೆ. ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಇರೋ ಜೀವ ಅದು. ಅವನು ಸೂರ್ಯ ಆದರೆ ನೀವು ಅವನ ಜೀವನಕ್ಕೆ ಬೆಳಕಾಗಿ, ಅವನ ಕಿರಣ ಆಗಿ ಯಾವಾಗಲೂ ಅವನ ಜೊತೆಯಲ್ಲೇ ಇದ್ದು ಅವನೊಬ್ಬ ಒಳ್ಳೆ ಮನುಷ್ಯನನ್ನಾಗಿ ಮಾಡಿ ಸಮಾಜದಲ್ಲಿ 4 ಜನ ಸೂರ್ಯನಿಗೆ ಗೌರವ ಕೊಡೋ ಹಾಗೆ ಮಾಡೋ ಶಕ್ತಿ ನಿಮಗೆ ಮಾತ್ರ ಇರೋದು. ಪ್ಲೀಸ್ ಒಂದು ಒಳ್ಳೆ ನಿರ್ಧಾರ ಮಾಡಿ ಎನ್ನುತ್ತಾ ಅವನಿಗೆ ಗೊತ್ತಿಲ್ಲದೆ ಜಾರಿದ ಕಂಬನಿ ಹೊರೆಸಿಕೊಂಡು ಹೊರಟು ಹೋದನು ನವೀನ್. ಅರೆಕ್ಷಣ ಅರುಣ ನವಿ ಮಾತಿಗೆ ಮರುಗಿದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.